ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇದು ಡೈಲಿ ಮಾಧ್ಯಮ, ನಾನು ಅಶೋಕ್ ದಾವಣಗೆರೆ. ಬಹಳ ಪ್ರಮುಖವಾಗಿ ಕಳೆದ ಹಲವಾರು ವರ್ಷಗಳಿಂದಲೂ ಕೇಳಿ ಬಂದಂತಹ ಪ್ರಮುಖವಾದಂತಹ ವಿಷಯ ಟಿಕೆಟ್ ರೇಟ್ ತುಂಬ ಜಾಸ್ತಿ ಇದೆ ಅಂತಕ್ಕಂಥದ್ದು. ಅಂದರೆ ಇವತ್ತು ಫ್ಯಾಮಿಲಿ ಪ್ರೇಕ್ಷಕರು ಮಲ್ಟಿಪ್ಲೆಕ್ಸ್ಗಳಲ್ಲಿ ಬಂದು ಸಿನಿಮಾ ನೋಡುವಂತಹ ಸ್ಥಿತಿ ಇದೆ. ಯಾಕಂದರೆ ಸಿಂಗಲ್ ಥಿಯೇಟರ್ಗಳಿಗೆ ಫ್ಯಾಮಿಲಿ ಆಡಿಯನ್ಸ್ ಹೋಗ್ತಿಲ್ಲ, ಎಲ್ಲರೂ ಬರ್ತಾ ಇರೋದು ಮಲ್ಟಿಪ್ಲೆಕ್ಸ್ಗೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಬೇಕಾಬಿಟ್ಟಿಯಾಗಿ ಟಿಕೆಟ್ ರೇಟನ್ನು ಇನ್ಕ್ರೀಸ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ದೊಡ್ಡ ದೊಡ್ಡ ಸಿನಿಮಾ ಬಂದಾಗ 1000 ರೂಪಾಯಿ, 2000 ರೂಪಾಯಿ ಟಿಕೆಟ್ ಇಟ್ಟರೆ ಮಧ್ಯಮ ವರ್ಗದವರು ಮತ್ತು ಕೆಳ ಮಧ್ಯಮ ವರ್ಗದವರು ಸಿನಿಮಾವನ್ನು ಹೇಗೆ ನೋಡ್ತಾರೆ ಅನ್ನುವಂಥದ್ದು. ಯಾಕಂದರೆ ಸಿನಿಮಾಗೆ ಇರ್ತಕ್ಕಂಥ ಆಡಿಯನ್ಸೇ ಬಿ ಮತ್ತು ಸಿ ಸೆಂಟರ್. ಎ ಸೆಂಟರ್ ಅವರು ಯಾರಿದ್ದಾರೆ ಅವರು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಥಿಯೇಟ್ರಿಗೆ ಬರೋದು. ಅವ್ರ ಮನೆಯಲ್ಲೇ ಕೂತ್ಕೊಂಡು ಅಥವಾ ಇನ್ನೆಲ್ಲೋ ಕೂತ್ಕೊಂಡು ಅವರ ಕಂಫರ್ಟ್ಗೆ ತಕ್ಕನಾಗಿ ಸಿನಿಮಾ ನೋಡ್ತಾರೆ. ಬಿ ಮತ್ತು ಸಿ ಸೆಂಟ್ರಿಗೆ ಅಫೋರ್ಡಬಲ್ ಪ್ರೈಸ್ನಲ್ಲಿ ಟಿಕೆಟ್ ರೇಟ್ ಇದ್ದಾಗ ಇಡೀ ಫ್ಯಾಮಿಲಿ ಬಂದು ಸಿನಿಮಾ ನೋಡ್ತಾರೆ. ಆಗ ಕನ್ನಡ ಸಿನಿಮಾಗಳು ಮತ್ತೆ ಸಸ್ಟೈನ್ ಆಗುತ್ತೆ, ಚಿತ್ರರಂಗಕ್ಕೂ ಕೂಡ ಒಳ್ಳೆಯದು ಅನ್ನುವಂಥದ್ದು. ಒಳ್ಳೆಯ ಸಿನಿಮಾಗಳು ಖಂಡಿತ ಬರ್ತಾ ಇದೆ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು. ಅದನ್ನು ನೋಡೋದಕ್ಕೆ ಪ್ರೇಕ್ಷಕರಿಗೆ ಅವಕಾಶ ಸಿಗ್ತಾ ಇಲ್ಲ because of ticket rate ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಬಹಳ ಚರ್ಚೆ ಆಗಿದೆ. ಈಗ ಒಂದು ಹಂತಕ್ಕೆ ಬಂದಿದೆ. ಎಸ್, ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ, ಮ್ಯಾಕ್ಸಿಮಮ್ 200 ರುಪೀಸ್ ಟಿಕೆಟ್ ರೇಟನ್ನು ಫಿಕ್ಸ್ ಮಾಡ್ತೀವಿ ಅನ್ನುವಂಥದ್ದು ಈಗ ಟ್ರಯಲ್ಲು. ಸೊ ನಮ್ಮ ಜೊತೆ ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿರುವಂತಹ Umesh Banakar ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಅಶೋಕ್.
ಬಹಳ ಪ್ರಮುಖವಾಗಿ ಚಿತ್ರರಂಗ, ಕನ್ನಡ ಚಿತ್ರರಂಗಕ್ಕೆ 90 ವರ್ಷಗಳ ಇತಿಹಾಸ ಇದೆ. 1934ರಿಂದ 2025, 91 ವರ್ಷ ಆಯಿತು, 91ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಚಿತ್ರರಂಗ ಇವತ್ತು ಬೆಳೆದಿದ್ದಲ್ಲ, ಬೆಳೆದಾಗಿದೆ, ಬೆಳೆದು ನಿಂತಾಗಿದೆ. ಅದರ ಜೊತೆಯಲ್ಲಿ ಎಲ್ಲರೂ ಈಗ ಸಾಗಿ ಬರ್ತಾ ಇದ್ದಾರೆ. ಈಗ ಚಿತ್ರರಂಗನ ಉಳಿಸಿಕೊಳ್ಳುವಂತಹ ಸ್ಥಿತಿ. ಸೊ ಫಸ್ಟ್ ನಿಮ್ಮ ರಿಯಾಕ್ಷನ್ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಮೊದಲನೇದು ಡೈಲಿ ಮಾಧ್ಯಮ ಚಾನಲ್ಗೆ ನಾನು ವಂದನೆಗಳನ್ನ ತಿಳಿಸ್ತೀನಿ. ಎರಡನೇದು, ಈಗ ಸರ್ಕಾರ ಪ್ರಸ್ತಾವನೆಯನ್ನು ಏನಿಟ್ಕೊಂಡಿದೆ, 200 ರೂಪಾಯಿ ಕ್ಯಾಪಿಂಗು, ಅಂದರೆ ಗರಿಷ್ಠ ದರ 200 ರೂಪಾಯಿ ಮೇಲೆ ಇರೋ ಹಾಗಿಲ್ಲ. ಅದು ಮಲ್ಟಿಪ್ಲೆಕ್ಸ್ ಆಗ್ಬೋದು, ಸಿಂಗಲ್ ಥಿಯೇಟ್ರ್ ಆಗ್ಬೋದು ಅನ್ನೋವಂಥದ್ದು ಏನು ಒಂದು ಪ್ರಸ್ತಾವನೆಯನ್ನು ಇಟ್ಟಿದ್ದಾರೆ. ಇದು ಕನ್ನಡ ಚಿತ್ರರಂಗ ಮತ್ತು ಚಿತ್ರೋದ್ಯಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬೆನ್ನೆಲುಬಾಗಿದೆ. ಇದನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಲೇಬೇಕು ಅಂತಕ್ಕಂಥದ್ದು ಸಾರ್ವತ್ರಿಕ ವಲಯದಲ್ಲಿ ಮತ್ತು ಚಿತ್ರರಂಗದ ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಯೊಬ್ಬರ ಆಶಯನೂ ಕೂಡ ಅದೇ ಆಗಿದೆ. ಈಗ ತಾವು ಹೇಳ್ದಾಗೆ ಮಧ್ಯಮ ವರ್ಗ ಮತ್ತು ಕೆಳವರ್ಗ ಅಂದರೆ ಏನು, ಕೂಲಿ ಕಾರ್ಮಿಕರಿಂದ ಹಿಡಿದು ಮಧ್ಯಮ ವರ್ಗದವರಿಂದ ಹಿಡಿದು ಎಲ್ಲರೂ ಕೂಡ ಚಿತ್ರಮಂದಿರಗಳಿಗೆ ತಮಗೆ ಗೊತ್ತಿರಬಹುದು, ಅಣ್ಣವರ ಕಾಲದಲ್ಲಿ, ವಿಷ್ಣು ಸರ್ ಕಾಲದಲ್ಲಿ ಮತ್ತು ಅಂಬರೀಷ್ ಅಣ್ಣನ ಕಾಲದಲ್ಲಿ ಎಲ್ಲರೂ ಕೂಡ ಈ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳಲ್ಲಿ ಥಿಯೇಟರ್ಗಳಲ್ಲಿ ಸಿನಿಮಾಗಳನ್ನ ಹಾಕಿದ್ರೆ ಹಳ್ಳಿಗಳಿಂದ, ಹೋಬಳಿಗಳಿಂದ ಟ್ರ್ಯಾಕ್ಟರ್ಗಳಲ್ಲಿ ಮತ್ತು ಎತ್ತಿನ ಬಂಡಿಗಳಲ್ಲಿ ಬಂದು ಚಿತ್ರಗಳನ್ನು ನೋಡ್ತಾಯಿದ್ರು. ತಾವು ಗಮನಿಸಿದ್ರೆಲ್ಲೋ ಗೊತ್ತಿಲ್ಲ, 1600, 1700 ಥಿಯೇಟ್ರ್ಗಳಿಂದ ಇವತ್ತಿನ ದಿವಸ 350 ಥಿಯೇಟ್ರ್ಗಳಿಗೆ ಥಿಯೇಟ್ರ್ಗಳ ಸಂಖ್ಯೆ ಇಳಿಮುಖವಾಗಿದೆ. ಇಳಿಮುಖವಾಗಿರೋದ್ರದ್ದು ಉದ್ದೇಶ ಒಂದು ಕಡೆ ಈ ರೇಟು ರಿವೈಸ್ ಆಗಿರೋದು ಒಂದು ಕಡೆಗೆ ಅಂತ ಆದರೆ, ಎರಡನೇದು ಈ ಪೈರಸಿಗಳ ಹಾವಳಿ, ಇದು ಕೂಡ ತುಂಬ ದೊಡ್ಡ ದುರಂತ ಇದೆ. ಅದ್ರ ಬಗ್ಗೆ ಆಲ್ರೆಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಗಮನಕ್ಕೆ ನಾವು ತಂದಿದ್ದೀವಿ. ಅದು ಮುಂದಿನ ಹೆಜ್ಜೆನಲ್ಲಿ ಬರುತ್ತೆ. ಈಗ 200 ರೂಪಾಯಿ ಥಿಯೇಟ್ರು, 200 ರೂಪಾಯಿ ಟಿಕೆಟಿನ ವಿಚಾರದಲ್ಲಿ ನೀವು ನಂಬಲ್ಲ, ನೆರೆ ರಾಜ್ಯಗಳು ಅಂದರೆ ಆಂಧ್ರ, ತಮಿಳುನಾಡು, ಕೇರಳದಲ್ಲಿ 200 ರೂಪಾಯಿ ಟಿಕೆಟನ್ನು ಸರ್ಕಾರ ಏನು ಘೋಷಣೆ ಮಾಡಿದೆ, ಹೀಗಾಗಿ ಅಲ್ಲಿ ಎಲ್ಲ ಆ ಭಾಷೆಯ ಚಿತ್ರಗಳು ವರ್ಲ್ಡ್ ವೈಡ್ ಮಾರ್ಕೆಟು. ಅದೇನು ಬರೀ ಕೇರಳ ಅಂದರೆ ಮಲಯಾಳಂ ಸಿನಿಮಾಗಳು ಬರೀ ಕೇರಳಗಷ್ಟೇ, ಅಥವಾ ತೆಲುಗು ಸಿನಿಮಾಗಳು ಬರೀ ಆಂಧ್ರಕ್ಕಷ್ಟೇ, ತಮಿಳ್ ಸಿನಿಮಾಗಳು ಬರೀ ಚೆನ್ನೈಗಷ್ಟೇ ಸೀಮಿತವಾದಂಥದ್ದಲ್ಲ. ಅದಕ್ಕೆ ದೊಡ್ಡ ವಿಸ್ತಾರವಾದಂಥ ಮಾರುಕಟ್ಟೆ ಇದೆ. ಆದರೆ ಕನ್ನಡ ಚಿತ್ರಗಳ ಮಾರುಕಟ್ಟೆ ತಮಗೆ ಗೊತ್ತಿರಬೇಕು, ಬಾರ್ಡರ್ಗಳಲ್ಲಿ ಇವತ್ತಿನ ದಿವಸ ಕನ್ನಡ ಚಿತ್ರಗಳು ಹೋಗ್ತಾ ಇರಲಿಲ್ಲ. ಸೊ 1500, 1700, 2000 ಈ ಥರದ ಒಂದು ಟಿಕೆಟ್ ದರಗಳನ್ನು ಹೆಚ್ಚಿಸಿ ಆ ಚಿತ್ರಗಳು ಮುಗಿದು ಮುಂದೆ ಒಂದು ಪ್ರಯೋಗಾತ್ಮಕವಾದಂಥ ಚಿತ್ರಗಳು ಅಥವಾ ಹೊಸ ನಟ ನಟಿಯರ ಚಿತ್ರಗಳು ಬಂದಂತಹ ಸಂದರ್ಭದಲ್ಲಿ ಆ ಥಿಯೇಟ್ರ್ಗಳಿಗೆ ಆಡಿಯನ್ಸ್ ಯಾಕೆ ಬರಲ್ಲ ಅಂದರೆ ಅಲ್ಲೊಂದು ಲಾಜಿಕ್ ಪಾಯಿಂಟ್ ಇದೆ. ಈಗ ಹೋದ ವಾರ ಬಂದು ಒಂದು ಚಿತ್ರವನ್ನು ನೋಡ್ಕೊಂಡು ಹೋಗಿದ್ದು 1,500ನೋ 2,000ನೋ ಕೊಟ್ಟು ಥಿಯೇಟ್ರ್ನಲ್ಲಿ ಸಿನಿಮಾ ನೋಡ್ಕೊಂಡು ಹೋದಂಥ ಒಬ್ಬ ಪ್ರೇಕ್ಷಕ ಮುಂದಿನ ವಾರ ಹೋದರೆ ಅದೇ ಥಿಯೇಟ್ರಲ್ಲಿ ಅಷ್ಟೇ ರೇಟ್ ಇರುತ್ತೆ ಅನ್ನೋವಂಥ ಒಂದು ಭಾವನೆಗಳನ್ನು, ಕಲ್ಪನೆಗಳನ್ನು ಇಟ್ಕೊಂಡು ಅವರು ಯಾರೂ ಥಿಯೇಟ್ರ್ಗಳಿಗೆ ಬರ್ತಾ ಇಲ್ಲ. ಸೊ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವು ಇಡೀ ಚಿತ್ರರಂಗ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಹಾಗೇನೇ ಅವ್ರಿಗೆ ನಾವು ಋಣಿಯಾಗಿರಬೇಕು. ಈಗ ಸಿದ್ದರಾಮಯ್ಯ ಸಾಹೇಬರು ಇವತ್ತಿನ ಒಂದು ಮುಖ್ಯಮಂತ್ರಿಗಳಾಗಿ ಚಿತ್ರರಂಗದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಇಟ್ಕೊಂಡು ಎಲ್ಲ ಚಿತ್ರರಂಗದ ಏನೇ ಬೇಡಿಕೆಗಳಿದ್ರೂ ಕೂಡ ಅದನ್ನು ಸಾರಾಸಗಟಾಗಿ ನಾವೇನು ಕೇಳ್ತಿದ್ವಿ ಅದ್ರಗಿನ್ನ ಹೆಚ್ಚಿಗೆ ರೀತಿಯಲ್ಲಿ ಸಹಾಯ ಮಾಡ್ಕೊಂಡು ಬಂದವರು. ಈ ಹಿಂದೆನೂ ಕೂಡ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಈ ಪ್ರಸ್ತಾವನೆಯನ್ನು ಆದೇಶನೇ ಹೊರಡಿಸಿದ್ರು. ಈ ಸಾರಿ ಬರೀ ಪ್ರಸ್ತಾವನೆ ಇದೆ, ಇನ್ನೊಂದು 10-15 ದಿವಸದಲ್ಲಿ ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ, ಗೆಜೆಟ್ ಆಗ್ತಾ ಇದೆ. ಅಷ್ಟರ ಒಳಗಡೆ ಏನಾದರೂ ಅಬ್ಜೆಕ್ಷನ್ಸ್ ಇದ್ದರೆ, ಸರ್ಕಾರದ ನಿಯಮಗಳನ್ನು ಮಾಡೋಂಥ ಸಂದರ್ಭದಲ್ಲಿ ಸಾರ್ವತ್ರಿಕ ವಲಯದಲ್ಲಿ ಏನಾರ ಅಬ್ಜೆಕ್ಷನ್ಸ್ ಇದ್ದರೆ ಅಂತಕ್ಕಂಥ ಒಂದು ಇದನ್ನು ಕೂಡ ಇದೆ, ಅವ್ರ ಪ್ರಸ್ತಾವನೆಯಲ್ಲಿ ಅದು ಕೂಡ ಇಟ್ಟಿದ್ದಾರೆ. ಭಾಳಷ್ಟು ಜನ ಅದರ ಪರನೂ ಇದ್ದಾರೆ, ವಿರೋಧ ಸ್ವಲ್ಪ ಜನ ಇದ್ದಾರೆ. ಅದು ಮಲ್ಟಿಪ್ಲೆಕ್ಸ್, ಆಲ್ ಇಂಡಿಯಾ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ನಿಂದ ಈ ಹಿಂದೆನೂ ಕೂಡ ಅವರೇ ಮಾಡಿದ್ರು. ಅಂದರೆ ಈ 16ರಲ್ಲಿ ಏನು ಮುಖ್ಯಮಂತ್ರಿಗಳಾಗಿದ್ದರು, ಆ ಸಂದರ್ಭದಲ್ಲಿ ಆದೇಶವನ್ನು ಹೊರಡಿಸಿದಾಗ ಅಲ್ಲೊಂದು ಸಾಂಗ್ ಸಣ್ಣದು ಒಂದು ಇದಾಗಿತ್ತು, ಗೊಂದಲ ಆಗಿತ್ತು. ಅದು ವಾರ್ತಾ ಇಲಾಖೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಮಾಡ್ಕೊಂಡಿದ್ರು. ಅದು ಆ್ಯಕ್ಚುಲಿ ಹೋಮ್ ಡಿಪಾರ್ಟ್ಮೆಂಟ್ಗೆ ಆದೇಶವನ್ನು ಕೊಡಬೇಕಾಗಿತ್ತು. ಅದು ಒಂದು ಆಧಾರದ ಮೇಲೆ ಮಲ್ಟಿಪ್ಲೆಕ್ಸ್ನವ್ರಿಗೆ ಅಲ್ಲಿ ಒಂದು ಸ್ಟೇ ಅಂತಕ್ಕಂಥದ್ದು ಒಂದು ಜಯ ಸಿಕ್ತು ತಾತ್ಕಾಲಿಕವಾಗಿ. ಆದರೆ ಈ ಸಾರಿ ಅದನ್ನೆಲ್ಲ ಪರಾಮರ್ಶಿಸಿ ಎಲ್ಲ ಅಧಿಕಾರಿಗಳನ್ನು ಕೂರಿಸ್ಕೊಂಡು, ಟ್ಯಾಕ್ಸ್ನವ್ರನ್ನ ಮತ್ತು ಹೋಮ್ ಡಿಪಾರ್ಟ್ಮೆಂಟ್ ಅವ್ರನ್ನ ಎಲ್ಲರನ್ನೂ ಕೂರಿಸ್ಕೊಂಡು ಮುಖ್ಯಮಂತ್ರಿಗಳು ಅದಕ್ಕೆ ಸುವಿಸ್ತಾರವಾಗಿ, ಅಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಕಾನೂನಾತ್ಮಕವಾದಂಥ ತೊಡಕುಗಳು ಬರಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅದು ಇಡೀ ಚಿತ್ರರಂಗ, ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳು ಮತ್ತು ಈಗ ಹಾಲಿ ಇರ್ತಕ್ಕಂಥ ಪದಾಧಿಕಾರಿಗಳು ಮತ್ತು ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ಹಂಚಿಕೆದಾರರ ಸಂಘ, ಎಲ್ಲ ಮಾಜಿ ಅಧ್ಯಕ್ಷರುಗಳ ಒಂದು ಅವಿರತವಾದಂಥ ಪ್ರಯತ್ನ ಇವತ್ತಿನ ದಿವಸ ಈ ಥರದ ಒಂದು ಆದೇಶವನ್ನು ಬರ್ತಕ್ಕಂಥ ವ್ಯವಸ್ಥೆಗೆ ಬಂದಿದೆ. ನಾನು ನಿಮಗೆ ಇನ್ನೂ ಒಂದು ವಿಚಾರವನ್ನು ತಿಳಿಸ್ಬೇಕು. ನಾನು ಆರ್ಡರ್ ಕಾಪಿ ಕೊಡ್ತೀನಿ. ನಾನು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಈ ಪ್ರಸ್ತಾವನೆಯನ್ನು ನಾನು ಅವತ್ತೇ ಇಟ್ಟಿದ್ದೆ. ನಾನು ಅದಕ್ಕೆ ನಿಮಗೆ ನನ್ನ ವಿಡಿಯೋ ಇದನ್ನು ಕೂಡ ಇದೆ, ಅದನ್ನು ನಾನು ನಿಮಗೆ ಕೊಡ್ತೀನಿ. ದಯವಿಟ್ಟು ಇದನ್ನು ಬಿತ್ತರಿಸುವಾಗ ಅದನ್ನು ಸೇರಿಸಿ ಬಿತ್ತರಿಸಿ. ಯಾಕೆ ಅಂದರೆ ಈ ಕೂಗು ನಿನ್ನೆ ಮೊನ್ನೆದಲ್ಲ, ಅಥವಾ ಬರೀ ಈ ಇವ್ರಿಗಷ್ಟೇ ಮಾಡ್ತಾಯಿದ್ದೀವಿ ಅಂತಲ್ಲ, ಅವತ್ತಿಂದನೂ ಈ ಕೂಗಿದೆ. ನಾವು ಯಡಿಯೂರಪ್ಪ ಅವ್ರ ಕಾಲದಲ್ಲೂ ನಾನು ವೈಯಕ್ತಿಕ ಡೈರೆಕ್ಟಾಗಿ ಹೇಳಿದ್ದೆ, ನೋಡಿ, ಯಾವುದೇ ಮಲ್ಟಿಪ್ಲೆಕ್ಸ್ನ ಥಿಯೇಟ್ರ್ಗಳು ಯಾವುದೇ ರಾಜ್ಯದಲ್ಲಿ ಓಪನ್ ಆಗೋಕ್ಕೂ ಬಿಫೋರು ಕೇಂದ್ರ ಸರ್ಕಾರದಿಂದ ಅವರು ಕೇಂದ್ರ ಸರ್ಕಾರದ ಒಪ್ಪಂದಕ್ಕೆ ಸಹಿ ಹಾಕಬೇಕಾಗುತ್ತೆ. ಅವರು ಆಯಾಯ ಪ್ರಾದೇಶಿಕ ಭಾಷೆಯ ಚಿತ್ರಗಳಿಗೆ ಹೆಚ್ಚಿನ ಆದ್ಯತೆಗಳನ್ನು ಕೊಡ್ತೀವಿ ಅಂತ ಹೇಳಿ ಅವರು ಅಲ್ಲಿಂದ ಪರ್ಮಿಷನ್ಸ್ಗಳನ್ನ ತರ್ತಾರೆ. ಕನ್ನಡ ಚಿತ್ರಗಳಿಗೆ ಸಿನಿಮಾಗಳನ್ನ ಹಾಕೋದು, ಆ ಪರಭಾಷೆ ಚಿತ್ರಗಳನ್ನು ಜನ ಬರುವಂಥ ಸಂದರ್ಭದಲ್ಲಿ ಹಾಕೋದು, ಈ ರೀತಿ ಮಾಡಿ ಒಟ್ಟಾರೆಯಾಗಿ ಕನ್ನಡ ಚಿತ್ರರಂಗಕ್ಕೆ ಮಾರಕವಾಗಿದ್ದಾರೆ. ನಾನು ಅವತ್ತು ಮುಖ್ಯಮಂತ್ರಿಗಳನ್ನು ಮನವಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ಒಂದು ಸೆಮಿನಾರ್ ಇತ್ತು, ಒಂದು ಚಾನೆಲ್ನ ಸೆಮಿನಾರ್ ಇತ್ತು. ಆ ಸೆಮಿನಾರಲ್ಲಿ ಒಂದೇ ನಿಮಿಷದ ಸಮಯ ಕಾಲಾವಕಾಶ ಇತ್ತು ನನಗೆ ಮಾತಾಡಲಿಕ್ಕೆ. ನಾನು ಏನಂತ ಹೇಳಿದ್ದೆ ಅವ್ರಿಗೆ ಅಂದರೆ, ದಯಮಾಡಿ ಇವತ್ತು ಏನು ಮಲ್ಟಿಪ್ಲೆಕ್ಸ್ ಕರ್ನಾಟಕದಲ್ಲಿದ್ದಾವೆ ಅವರ ಎಲ್ಲರನ್ನೂ ಕೂಡ ಕರೆದು ರಾಜ್ಯ ಸರ್ಕಾರದವನ್ನು ಮುಚ್ಚುಳಿಕೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಬರೆದು ಕೊಟ್ಟು ಬಂದಿರ್ತೀರಿ. ಪ್ರಾದೇಶಿಕ ಭಾಷೆಗಳ ಚಿತ್ರಗಳಿಗೆ ನೀವು ಆದ್ಯತೆ ಕೊಡೋದ್ರ ಜೊತೆಯಲ್ಲಿ ಅಲ್ಲಿ ಮಾರ್ತಕ್ಕಂಥ ತಿಂಡಿ ತಿನಿಸುಗಳನ್ನು 1:4 ಅಂದರೆ ದುಪ್ಪಟ್ಟು, ತ್ರಿಬಲ್, ಫೋರ್ಬಲ್ ಈ ಥರ ಒಂದು ಬಾಟ್ಲ್ ನೀರನ್ನ 100-150 ರೂಪಾಯಿಗೆ ಮಾರೋಂಥದ್ದು, 20 ರೂಪಾಯಿಗೆ ಸಿಗೋವಂಥ ಒಂದು ನೀರಿನ ಬಾಟಲನ್ನು 100 ರೂಪಾಯಿ, 150 ರೂಪಾಯಿಗೆ, ಮತ್ತು ಒಂದು ಪಾಪ್ಕಾರ್ನನ್ನು 200 ರೂಪಾಯಿಗೆ ಈ ರೀತಿ ಎಲ್ಲ ಮಾಡಿ ಸಾರ್ವಜನಿಕರು ಚಿತ್ರರಂಗಕ್ಕೆ, ಅಂದರೆ ಸಾಮಾನ್ಯ ಜನರು, ಆ ಪ್ರೇಕ್ಷಕರು ಚಿತ್ರರಂಗಕ್ಕೆ ಬರದೇ ಇರೋವಂಥ ಒಂದು ವ್ಯವಸ್ಥೆಯನ್ನು ಇವರು ಹುಟ್ಟಾಕಿದ್ದಾರೆ. ಯಾರು? ಮಲ್ಟಿಪ್ಲೆಕ್ಸ್ನವರು. ದಯವಿಟ್ಟು ಅದಕ್ಕೆ ಕಡಿವಾಣ ತರಬೇಕು ಅಂತಕ್ಕಂಥದ್ದನ್ನು ನಾನು ಏನು ಅವತ್ತು ಯಡಿಯೂರಪ್ಪ ಅವ್ರ ಕಾಲದಲ್ಲಿ ಹೇಳ್ಕೊಂಬಂದ್ವಿ. ಅದು ಕೂಡ ಹೌದು, ನನ್ನೊಬ್ಬನ ಕೂಗಲ್ಲ, ಅದು ಒಟ್ಟಾರೆ ಚಿತ್ರರಂಗದ ಒಟ್ಟಾರೆ ಕೂಗಾಗಿತ್ತು. ಆವಾಗ ನಾನು ಉಪಾಧ್ಯಕ್ಷನಾಗಿದ್ದೆ ಇಲ್ಲಿ ವಾಣಿಜ್ಯ ಮಂಡಳಿಯಲ್ಲಿ. ನಮ್ಮ ಬಿ ವಿಜಯ್ ಕುಮಾರ್ ಅಂತ ಹೇಳಿ ಸಿಂಹಾದ್ರಿಯ ಸಿಂಹ ಚಿತ್ರದ ನಿರ್ಮಾಪಕರು, ಇವತ್ತವರಿಲ್ಲ, ದೈವಾಧೀನರಾಗಿದ್ದಾರೆ, ಅವರು ಅಧ್ಯಕ್ಷರಾಗಿದ್ದರು. ಸೊ ಅವತ್ತಿನಿಂದನೂ ನಡ್ಕೊಂಡು ಬಂತು. ತದನಂತರದ ದಿನಗಳಲ್ಲಿ ಎಲ್ಲ ಮಾಜಿ ಅಧ್ಯಕ್ಷಗಳ ಒಂದು ಹೋರಾಟದಿಂದ ಇವತ್ತಿನ ದಿವಸ ಈ ಮಟ್ಟಕ್ಕೆ ಬಂದಿದೆ. ಸಾರ್ವತ್ರಿಕ ವಲಯದಲ್ಲಿ ನಾನು ಇವತ್ತಿನ ದಿವಸ ತುಂಬ ಕಡೆ ನಾನು ಹೋಟೆಲ್ಗಳಲ್ಲಿ ಮತ್ತು ಟ್ಯಾಕ್ಸಿ ಡ್ರೈವರ್ಸು, ಆಟೋ ಡ್ರೈವರ್ಸ್ಗಳು, ಏನು ನಮ್ಮ ಭಾಳಷ್ಟು ಜನ ತರಕಾರಿ ಮಾರೋರು ಇರ್ಬೋದು, ಹೋಟೆಲ್ ಉದ್ಯಮಿಗಳಿರ್ಬೋದು, ಮತ್ತು ಹೋಟೆಲ್ ಕಾರ್ಮಿಕರಿರ್ಬೋದು. ಇವತ್ತಿನ ದಿವಸ ನೀವು ಅವಾಗಲೇ ಒಂದು ಮಾತು ಹೇಳಿದ್ರಿ, ಈ ಮಲ್ಟಿಪ್ಲೆಕ್ಸಿಗೆ ಬರೋ ಜನ ಎಲ್ಲ ಹೈಫೈ ಜನ ಬರ್ತಾರೆ, ಈ ಮಧ್ಯಮ ವರ್ಗದವರು ಮತ್ತು ತೀರಾ ಕಾರ್ಮಿಕ ವರ್ಗದವರು ಬಟ್ ಎಲ್ಲ ಈ ಥಿಯೇಟರ್ಗಳಿಗೆ ಬರ್ತಾರೆ ಅಂತ. ನಾನು ಒಂದು 5 ಥಿಯೇಟರ್ಗಳನ್ನ ನಡೆಸ್ತಾ ಇದ್ದೆ ಜಿಲ್ಲಾವಾರು ಕೇಂದ್ರಗಳಲ್ಲಿ. ಅಲ್ಲಿ ನಾನು ಅವ್ರನ್ನ ಕೇಳಿದೆ, ನಾನೊಂದು ಸಿನಿಮಾ ನಾನು ಏನಪ್ಪ ಹೋಗ್ತಾ, ನಾನು ಅಂತಿಮೆ ಜರ್ನಿ ಮಾಡ್ತಾ ಇದ್ದೆ ಥಿಯೇಟ್ರ್ ಹತ್ರ ಹೋಗಬೇಕು ಅಂಥೇಳಿ. ಯಾಕಂದರೆ ಮುಂದಿನ ವಾರ ನಾನು ಇಲ್ಲ ಆಲ್ರೆಡಿ ಬೆಂಗಳೂರಲ್ಲಿ ರಿಲೀಸ್ ಆದಂಥ ಸಿನಿಮಾ ಅದು ನಮ್ಮ ಹಳ್ಳಿಗಳಿಗೆ ನಿಧಾನಕ್ಕೆ ಕೊಡ್ತಾರೆ B&C ಸೆಂಟರ್ಗಳಿಗೆ. ಆ ಚಿತ್ರವನ್ನು ಹಾಕಬೇಕು ಅಂತ ಹೇಳಿ ನಾನು ಥಿಯೇಟ್ರನ್ನ ರಿನೋವೇಷನ್ ಮಾಡ್ಸೋಣ, ಇದನ್ನು ಮಾಡೋಣ ಅಂತ ಹೋಗೋ ಸಂದರ್ಭದಲ್ಲಿ ಅಲ್ಲಿ ಒಂದು ತೋಟದ ಹತ್ರ ನಿಲ್ಲಿಸಿ ಒಬ್ಬ ಹುಡುಗನ ಕರೆದೆ, ಏನಪ್ಪ ಏನು ಮಾಡ್ತಾ ಇದೆಯಾ ಅಂದೆ. ಅವ್ನು ಸೀರಿಯಸ್ ಆಗಿ ಮೊಬೈಲ್ ನೋಡ್ಕೊಂಡು ಕೂತಿದ್ದ, ಚಿಕ್ಕ ಹುಡುಗ ಅವನು. ಅವನು ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಾತಾಡ್ದೆ. ಏನಣ್ಣ ಅಂದ. ಏನಲ್ಲಪ್ಪ ಏನು ಮಾಡಕತ್ತೀಯೋ ಅಂದೆ. ಇಲ್ಲ, ಒಂದು ಹೊಸ ಸಿನಿಮಾ ಬಂದತಿ ನೋಡಕತ್ತೀನಿ. ಯಾವ ಸಿನಿಮಾ ಅಂದೆ. ಅಪ್ಪು ಅವ್ರದ್ದೊಂದು ಸಿನಿಮಾ. ಅವನು ಆಲ್ರೆಡಿ ಮೊಬೈಲಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾನೆ.
ಥಿಯೇಟ್ರಲ್ಲಿ ಇತ್ತು ಸಿನಿಮಾ.
ನಾನು ಮುಂದಿನ ವಾರ ಥಿಯೇಟ್ರಿಗೆ ಹಾಕಬೇಕು, ನನ್ನ ಥಿಯೇಟ್ರಿಗೆ ಹಾಕಬೇಕು, ಯಾಕಂದರೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟ್ರಲ್ಲಿ ಹಾಕಿದ್ದಾರೆ.
ಓ ಓಕೆ, ಹಾಂ,
ನಾನು ಇವಾಗ ಇಲ್ಲಿ ನೆಕ್ಸ್ಟ್ ನಮ್ಮ ಹಳ್ಳಿಗೆ ಹಾಕೋಬೇಕು. ನಾನು ಹಾಕೊಳ್ಳೋ ಅಂಥ ಪ್ಲ್ಯಾನ್ ಇದೆ ಅಂದರೆ ಇವನು ಇಲ್ಲಿ ಕೂತ್ಕೊಂಡು ಮೊಬೈಲಲ್ಲಿ ಟೆಲಿಗ್ರಾಮ್ ಅನ್ನೋ ಒಂದು ಆ್ಯಪಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ದಾನೆ.
ಹಾಕ್ಬೇಕು ಅಂತ ನೀವು ಪ್ಲ್ಯಾನ್ ಮಾಡಿ.
ಏನು ಮಾಡಲಿ ನಾನು ಆ ಸಿನಿಮಾನ ನಮ್ಮ ಥಿಯೇಟ್ರಿಗೆ ಹಾಕಿ, ಎಲ್ಲಿಂದ ಬರ್ತದೆ ಹಣ? ಸೊ ಈ ಥರದ ಒಂದು ದೊಡ್ಡ ದೊಡ್ಡ ವಿಚಾರಗಳಿದ್ದಾವೆ ಸರ್. ಬರೀ ಇದು ಟಿಕೆಟ್ ರೇಟಿಂದ ಅಷ್ಟೇ ಅಲ್ಲ, ಟಿಕೆಟ್ ರೇಟ್ ಮಾಡೋದ ಜೊತೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾನು ಒಂದು ಅಷ್ಟೂ ಜನ ರಾಜ್ಯಸಭಾ ಮೆಂಬರ್ಸು ಮತ್ತು MPಗಳು ಅಂತ ಹೇಳಿದ್ದಾರೆ, ಅಷ್ಟು ಜನಕ್ಕೂ ನಾನು ಕಾಗದಗಳನ್ನು ಬರೆದಿದ್ದೆ. ಅದರಲ್ಲಿ ಕುಮಾರ್ ನಾಯಕ್ ಅಂತಕ್ಕಂಥ ಒಬ್ಬರು ಮೆಂಬರು, ಪಾರ್ಲಿಮೆಂಟ್ ಮೆಂಬರು, ಇದನ್ನು ಪ್ರಸ್ತಾವನೆಯನ್ನು ಇಲ್ಲಿ ಲೋಕಸಭೆಯಲ್ಲಿ ಮಂಡಿಸಿದ್ರು. ಸೊ ಆವಾಗ ITY minister ಅವ್ರಿಗೊಂದು ಉತ್ತರ ಕೊಟ್ಟಿದ್ದಾರೆ. ಕಾಪಿರೈಟ್ ಅಮೆಂಡ್ಮೆಂಟ್ ಆಗಿರುತ್ತೆ, ಅಮೆಂಡ್ಮೆಂಟ್ ಆದಂಥ ಕಾಪಿರೈಟ್ ಆ್ಯಕ್ಟಲ್ಲಿ ಯಾರೇ ಪೈರಸಿ ಮಾಡಿದ್ರು ಕೂಡ ಅವರ ವಿರುದ್ಧ ಈ ರೀತಿಯಾದಂಥ ಸೆಕ್ಷನ್ ಅಂಡ್ರಲ್ಲಿ ಕಠಿಣವಾದಂಥ ನಾವು ಶಿಕ್ಷೆಗೆ ಒಳಪಡಿಸ್ತೀವಿ ಅಂತ ಹೇಳಿ ಅವರೊಂದು ವಾಪಸ್ ನಮಗೆ ರಿಟರ್ನ್ ಕೊಟ್ಟಿದ್ದಾರೆ. ತತ್ಕ್ಷಣದಲ್ಲಿ ಯಾವುದೇ ರೀತಿಯಾದಂಥ ಅಬ್ಜೆಕ್ಷನ್ಸ್ ಬಂದರೂ ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೇನೆ ಮಾಡಿದ್ರೆ ಇಡೀ ಕರ್ನಾಟಕದಲ್ಲಿ ಮುಚ್ಚಿ ಹೋಗ್ತಾ ಇರತಕ್ಕಂತಹ ಥಿಯೇಟ್ರ್ಗಳು ಮತ್ತೆ ಪುನರಾರಂಭ ಆಗುತ್ತೆ. ಜೊತೆಯಲ್ಲಿ ಪ್ರೇಕ್ಷಕರಿಗೆ ನಾವು ಏನಿವತ್ತು ಪ್ರಯೋಗಾತ್ಮಕ ಚಿತ್ರಗಳು, ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳನ್ನು ನಾವು ಮಾಡ್ತಾ ಇದ್ದೀವಿ, ಅದು ಕೂಡ ಪ್ರೇಕ್ಷಕರಿಗೆ ರೀಚ್ ಆಗುತ್ತೆ. ಅದರಿಂದ ಪರೋಕ್ಷವಾಗಿ ಬಂಡವಾಳ ಹಾಕಿದಂಥ ನಿರ್ಮಾಪಕ, ಹಂಚಿಕೆ ಮಾಡಿದಂಥ ಹಂಚಿಕೆದಾರ, ಪ್ರದರ್ಶನ ಮಾಡಿದಂಥ ಪ್ರದರ್ಶಕ, ಇಷ್ಟೂ ಜನ ಬದುಕೋದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ GST ಮೂಲಕ ಹಣ ಸಂದಾಯವಾಗುತ್ತೆ.
ಬಹಳ ವರ್ಷಗಳ ಏನಿತ್ತು ಕನಸಿತ್ತು, ಇದು ಆಗಬೇಕು ಅನ್ನುವಂಥದ್ದು ಬೇಡಿಕೆನೂ ಇತ್ತು.
ಬೇಡಿಕೆನೂ ಇತ್ತು.
ಸುಮಾರು 10-11 ವರ್ಷಗಳಿಂದಲೇ ಇದು ಹೋರಾಟ ನಡೀತಾ ಇತ್ತು ನಿರಂತರವಾಗಿ. ಪ್ರಯತ್ನಗಳು ಸರ್ಕಾರ, ಹೊಸ ಹೊಸ ಸರ್ಕಾರ ಬಂದಾಗೆಲ್ಲ ನೀವು ಹೋಗಿ ಅವರಿಗೆ ಅಪ್ರೋಚ್ ಮಾಡ್ತಿದ್ರಿ, ಇದ್ರ ಬಗ್ಗೆ ಮಾಹಿತಿ ಕೊಡ್ತಿದ್ರಿ, ರಿಕ್ವೆಸ್ಟ್ ಮಾಡ್ತಿದ್ರಿ, ಎಲ್ಲನೂ ಆಯಿತು. ಸೊ ಈಗ ಬಹುಶಃ ಒಂದು ಹಂತಕ್ಕೆ ಬರುವಂತಹ ಸಾಧ್ಯತೆ ಇದೆ. ಚಿತ್ರರಂಗದ ಒಳಗಡೆ ಏನಿದೆ ಇದ್ರ ಬಗ್ಗೆ ಒಪಿನಿಯನ್? ಎಲ್ರದ್ದು ಸಹಮತ ಇದೆಯಾ, ಅಥವಾ ಈಗ ದೊಡ್ಡ ದೊಡ್ಡ ನಿರ್ಮಾಪಕರಿಗೆ ಅವ್ರದ್ದೊಂದು ಬೇರೆ ರಿಕ್ವೈರ್ಮೆಂಟ್ ಇದೆ ಅನ್ನುವಂಥದ್ದು ಒಂದು ಕಡೆ ನಮ್ಗೆ ಕೇಳಿ ಬಂದಿದ್ದು. ನಿಮ್ಗೆ ಏನಿದೆ ನಿಮಗೆ?
ಒಂದು ತಾಯಿಗೆ ಹುಟ್ಟಿರ್ತಕ್ಕಂಥ 5 ಮಕ್ಕಳೇ ಸಮಾನವಾಗಿರಲ್ಲ, ಒಂದು ಕೈಯಲ್ಲಿರ್ತಕ್ಕಂಥ 5 ಬೆರಳು ಕೂಡ ಸಮಾನವಾಗಿಲ್ಲ. ಸೊ ಈ ಥರದ ಬೇಕು ಬೇಡಗಳು ಎಲ್ಲೋ ಕೆಲವು ಒಂದು 10-15% ನಿರ್ಮಾಪಕರುಗಳಿಗೆ ಆ ಬೇಸರ ಇರುತ್ತೆ. ಕ್ಯಾಪಿಂಗ್ ಆಗಿಬಿಟ್ರೆ ನಮಗೆ ಬರ್ತಕ್ಕಂತಹ ವರಮಾನ ಏನಿದೆ ಅದು ಕ್ಷೀಣವಾಗುತ್ತೆ ಅಂತಕ್ಕಂಥ ಭಾವನೆ ಅವರಲ್ಲಿದೆ. ಆದರೆ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಆಯಿತು, ನೂರಾರು ಕೋಟಿ, 30 ಕೋಟಿ, 50 ಕೋಟಿ, 60 ಕೋಟಿ ಹಾಕಿ ದೊಡ್ಡ ದೊಡ್ಡ ನಟರುಗಳನ್ನು ಹಾಕ್ಕೊಂಡು ಮಾಡ್ತಕ್ಕಂಥ ದೊಡ್ಡ ಚಿತ್ರದ ನಿರ್ಮಾಪಕರುಗಳ ಭಾವನೆ ಆ ರೀತಿ ಇರುತ್ತೆ.
ದೊಡ್ಡ ಸಿನಿಮಾ, ಪ್ಯಾನ್ ಇಂಡಿಯಾ, ದೊಡ್ಡ ಸಿನಿಮಾಗಳನ್ನ.
ದಯಮಾಡಿ ಸ್ವಲ್ಪ ನಾನು ಎಲ್ಲ ಆ ಥರದ ಯೋಚನೆ ಮಾಡೋ ನಿರ್ಮಾಪಕರುಗಳಲ್ಲಿ ನಾನು ಒಂದು ಮನವಿ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ಇತಿಹಾಸಕ್ಕೆ ಹೋಗ್ತೀನಿ. ಈಗ ಅಣ್ಣ ಅವ್ರ ಸಿನಿಮಾಗಳು ಬಿಡುಗಡೆ ಆದಾಗ 50 ರೂಪಾಯಿ, 80 ರೂಪಾಯಿ ಮೇಲೆ ಯಾವ ಟಿಕೆಟ್ಗಳು ಇರಲಿಲ್ಲ. 25 ವಾರ, 50 ವಾರ, ವರ್ಷಗಟ್ಟಲೆ ಸಿನಿಮಾ ಹೋಗಿರ್ತಕ್ಕಂಥ ನಿದರ್ಶನಗಳು ಇದ್ದಾವೆ. ಸಂಪತ್ತಿಗೆ ಸವಾಲು ಇರ್ಬೋದು, ಗಂಧದ ಗುಡಿ ಇರ್ಬೋದು, ಸ್ವಲ್ಪ ಭಕ್ತ ಪ್ರಹ್ಲಾದ ಇರ್ಬೋದು, ಕಾಳಿದಾಸ ಇರ್ಬೋದು, ಈ ಥರದ್ದೆಲ್ಲ ಚಿತ್ರಗಳು ತುಂಬ. ಅದಾದಮೇಲೆ ತುಂಬ ನಮ್ಮ ರವಿ ಸರ್ ಚಿತ್ರಗಳಿರ್ಬೋದು, ಸುದೀಪ್ ಅವ್ರ ಚಿತ್ರಗಳಿರ್ಬೋದು, ದರ್ಶನ್ ಅವ್ರ ಚಿತ್ರಗಳಿರ್ಬೋದು, ಅವಾಗೆಲ್ಲ ಆಗಿದಾವಲ್ವಾ? ನೀವು ಏಕಾಏಕಿ ನಾನು ಹಾಕಿದ ಬಂಡವಾಳಗಳನ್ನು ಇಮಿಡಿಯೇಟಾಗಿ ತೊಗೊಂಡ್ಬಿಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನೀವು ಇದನ್ನು ಈ ಸಂದರ್ಭದಲ್ಲಿ ಪ್ರತಿರೋಧ ವ್ಯಕ್ತಪಡಿಸ್ಬೋದು. ಆದರೆ ನೀವು ಕಡಿಮೆ ರೇಟ್ ಇದ್ದರೆ ಒಬ್ಬ ಬಂದು 1,500 ಕೊಟ್ಟು ಸಿನಿಮಾ ನೋಡೋದ್ರ ಬದಲು ಆತ ಅವರ ಮನೆ ಮಂದಿನೆಲ್ಲ ಕರ್ಕೊಂಬರ್ತಾನೆ, ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ 2 ವಾರ 3 ವಾರ ಅಂತ ಏನು ಸೀಮಿತವಾದಂಥ ವಾರಗಳಿದಾವಲ್ಲ, ಅವು ಎಕ್ಸ್ಟೆಂಡ್ ಆಗುತ್ತೆ. ಅದು 25 ವಾರ 30 ವಾರ ಆಗುತ್ತೆ. ಸೊ ಇದನ್ನು ಹೇಳಿದಾಗ ಏನು ಹೇಳ್ತಾರೆ ಅಂದರೆ, ಇಲ್ಲ ಪೈರಸಿಗಳು ಬಂದ್ಬಿಡ್ತಾವಲ್ಲ ಅಂತಾರೆ.
ನನ್ನ ನೆಕ್ಸ್ಟ್ ಕ್ವಶನ್ ಅದೇ.
ಅದು ಅದೇ ಪೈರಸಿಗಳು ಬಂದ್ಬಿಡ್ತವೆ ಅನ್ನೋದಿದೆ, ಬರುತ್ತೆ ಅದು. ಬಟ್ ಆ ಪೈರಸಿನೂ ಮಟ್ಟ ಹಾಕಬೇಕಾಗಿರ್ತಕ್ಕಂಥದ್ದು ಈಗ ಸರ್ಕಾರದ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಕರ್ತವ್ಯವಾಗಿರ್ತದೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, ಡೈಲಿ ಮಾಧ್ಯಮ ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು ಡೈಲಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.